ಇಲ್ಲೊಬ್ಬ ಗೌಡ, ಅಲ್ಲೊಬ್ಬ ಗೌಡ, ನಮ್ಮ MP ಅವರು ಹೇಳಿದ್ರು, ಅಯ್ಯೋ ಗೌಡ್ರು ಇಷ್ಟು ಮಂದಿ ಅದಾರಲ್ಲ, ಎಕ್ಕಡೆ ಬೇಕಾದ ಕಡೆ ಕಲ್ಲೋಗಿರೋ ಒಬ್ಬ ಗೌಡಗೆ ಬೀಳ್ತೈತೆ ಅದು. ಅಷ್ಟು ಮಂದಿ ಗೌಡ್ರು ಅದಾರ ಇದ್ರಾಗ. ಬೇಕಾದ ಕಡೆ ಹೋಗಿರೋ ಒಂದು ಕಲ್ಲ ಯಾವರೊಬ್ಬ ಗೌಡಗ ಬಡಿತೈತೆ ಅದು ಹೋಗಿ. ಯಾರು ತಗೊಂತಾರ, ತಗೊಂಡವರು ತಮ್ಗೆ ಗೊತ್ತಾಗ್ಲಾರ್ದಂಗ ಬದಲಾವಣೆ ಆಗ್ತಾರ ಅಂತ ಹೇಳಿದ್ರು. ಹೌದಲ್ಲೋ ಬಿಟ್ಟಲ್ಲ? ರಮೇಶ್ ಅಣ್ಣವರು ಹೇಳಿದ್ರು ಆಗಲೇ. ಅಪ್ಪಗಳಿಗೆ ಗಿಡ ಹಿಡಿಸ್ತಿದ್ದು, ಹೌದಿಲ್ಲೋ? ನಾವ್ ಇಲ್ಲಿಂದ ಮನೆಗೆ ಹೋಗಾಗ ಸಂಕಲ್ಪ ಮಾಡಿ ಹೋಗಾಕ ಆಕೈತಿ ಇಲ್ಲೋ, ಒಂದ್ ಐದೈದು ಗಿಡ ಹಚ್ಬೇಕಂತ? ಏನ್ ಭಾಳ ಕಠಿಣ ಕೆಲಸ ಐತನ? ಸಿಮೆಂಟಿನ ಚೀಲ ತಗೋರಿ, ಮಣ್ಣು ಹಾಕ್ರಿ, ಒಂದಿಷ್ಟು ಸಗಣಿ ಗೊಬ್ಬರ ಹಾಕ್ರಿ, ಹಾಕಿ ನಿಮ್ಮ ಮನೆ ಮುಂದೆ ಐದು ಗಿಡ ಹಚ್ಚಿಡ್ರಲ್ಲ. ಮತ್ ಹಚ್ಚು ಹೊತ್ನ್ಯಾಗ ಒಂದು ಕರಿಬೇವಿಂದ ಹಚ್ಚ್ರಿ, ಮತ್ತೊಂದೆರಡು ಬಳ್ಳಿ ಹಚ್ಚ್ರಿ, ಯಾವರ ಹಚ್ಚ್ರಿ. ಮನಿ ಮುಂದೆ ಒಂದ್ ಐದು ಗಿಡ ಹಚ್ಚಿದ್ರಿ ಅಂತಂದ್ರ ಅಪೋಳ ನೀತಿ ಪಾಲಿಸ್ದೀವಿ ಅಂತ ಆಕತಿ, ಮನಿ ಖರ್ಚುನು ಉಳಿತೈತಿ. ಹೊಲ್ದಾಗ ಹಚ್ಚಿದ್ರಿ ಅಂತಂದ್ರ ನಿಮ್ಮಂತ ಮಹಾನುಭಾವರ ಯಾರೂ ಇಲ್ಲ. 0.62% ಇಲ್ಲಿ ಫಾರೆಸ್ಟ್ ಬಿಜಾಪುರದ್ದು. ಬರೀ 0.62. ಎಲ್ಲಿ 22ರಿಂದ 32% ಫಾರೆಸ್ಟ್ ಇರಬೇಕು, ಅಲ್ಲಿ ನಮ್ಮ ಜಿಲ್ಲಾ. ನಾವು ಆದರ್ಶ ಇಲ್ಲಿ ಒಂದು ಮಾತು ಹೇಳಿದ್ದೆ, 1000 ಎಕರೆ ಒಳಗೆ ಅರಣ್ಯ ಮಾಡೋಣ ಅಂತ. ಅವ್ ನಮ್ಮ MB ಪಾಟೀಲ್ರು ಇಲ್ಲಿ ಸರ್ಕಾರದ್ದು ಈ ಮಮದಾಪುರ ಹತ್ರ 1000 ಎಕರೆದಾಗ ಸನೆಕ್ ತಂದಾರ. ಮತ್ತು ಅದನ್ನು ಸರ್ಕಾರಿ ಇದ್ರೊಳಗೆ ಅಪ್ಪಗಳ ಸ್ಮೃತಿಗಾಗಿ ಅಂತ ಹೇಳ್ಯಾರ. ನಾ ಅಂತಿದ್ದೆ, ರೊಕ್ಕ ಕೊಟ್ಟು ತಗೊಂಡು ಅದ್ರಾಗ ಮಾಡೋನೇನೋ ಅಂತ ಅಂತಿದ್ದೆ. ಈ ಸದ್ದಿಗೆ ನಡ್ದೈತ್ರಿ, ಇದನ್ನು ಮುಗಿಸೋನು, ಹಿಂದಾಗಡೆ ಅದನ್ನು ತಗೊಂಡು ಮಾಡೋನು. ಇವ್ರೇನು ಕುಂತಾರ್ಲಿ, ಇವ್ರಿಗೆ ಅದಕ್ಕೆ ಹೇಳಕತ್ತೀನ, ಗೌಡ್ರ ಗೌಡ್ರಿಗೆ ಹಚ್ಬೇಕಿಂತಾವು. ಆ ಗೌಡ ಹಂಗೆ ಮಾಡ್ಯಾನಂದ್ರೆ ನಾ ಇದನ್ನ ಮಾಡೇ ತೋರಿಸ್ತೀನಿ. ನಾವು ಜೀವ ಆದ್ರೂ ಬಿಡುದಿಲ್ಲ ಇವು ಗೌಡ್ರು, ನನಗೆ ಪಕ್ಕ ಗೊತ್ತೈತಿ. ಅವ್ರೊಂದು 1000 ಎಕರೆದೊಳಗೆ ಗಿಡ ದೊಡ್ಡ ಹಚ್ಚಾರ. ನಾ ಹೋಗಿ ನೋಡಿನೂ ಬಂದೀನಿ, ಇನ್ನ ಉಳಿದು ಮಾಡಕ್ ಹತ್ಯಾರ, ಮಾಡ್ತಿರ್ತಾರೆ. ನಾವು ಅವ್ರು ಹಚ್ಚಿದ್ರು, ಹೋದ ವರ್ಷ ಮಾತು ಕೊಟ್ಟಿದ್ರು, ಮಾಡಿದ್ರು ನಮ್ಮ MB ಪಾಟೀಲ್ರು. ಉಳ್ದವ್ರು ಮಾಡ್ಯಾರ, ಯಾರ್ಯಾರು ಏನೇನು ಹೇಳಿದ್ರು ಅವ್ರವ್ರು ಮಾಡ್ಯಾರ. ಅಪ್ಪಗಳು ಹೇಳ್ಯಾರ ಅಂತ ತಿಳ್ಕೊಂಡು ನೀರಿಂದು ಕೆಲಸ ಮಾಡಿದ್ರು. ನಮ್ಗೆ ಈ ಗೌಡ ಇವರು ಏನ್ ಕುಂತಾರ ತಮ್ಮ ತಮ್ಮ ಮತಕ್ಷೇತ್ರದಾಗ ಯಾವ ಒಂದ್ ಜರ ಮುಂಗೈ ಜೋರ್ ಐತಿ, ಅವ್ರು ಚಲೋ ಮಾಡ್ಯಾರ. ಬಾಯಿ ಸತ್ತು ಏನದಾವ, ಇನ್ನ ಹಂಗ ಅದಾವ. ಹೌದಲ್ಪ? ಯಾರು ಮುಂಗೈ ಜೋರ್ನವ್ರು ಅದಾರ, ತಮ್ಮ ತಮ್ಮ ತಾಲೂಕ್ನಾಗ ಏನೇನು ಮಾಡ್ಕೊಳ್ಳೋದೆಲ್ಲ ಮಾಡ್ಕೊಂಡಾರ. ಅಂದ್ರೆ ಮುಂಗೈ ಜೋರ್ ಇದ್ದವ್ರು ಕೆಲಸ ಆಕ್ಕಾವು. ವಿಜಯಶಂಕರ್ಜಿ, ಹಿಂಗೈತಿ ಇಲ್ಲಿ ಮಂದಿ ಕೆಲಸ. ಇವು ನಮ್ಮ ಕಡೆ ಗೌಡ್ರು ಅದಾವಲ್ಲ, ಮಾಡಿದ್ರೆ ತಾವ ಮಾಡ್ಬೇಕು, ಮತ್ತೆ ಯಾರನ್ನು ಮಾಡಿಕೊಡುದಿಲ್ಲ.
ಈ ಗೌಡನ ಹಣಿಬೇಕಾಗಿತ್ತಂದ್ರೆ ಮತ್ತೊಬ್ಬ ಗೌಡನ ಬರ್ಬೇಕು, ಹಿಂಗೈತಿ. ಮತ್ತು ಮನುಷ್ಯನ ಬತ್ತ ಅವನು ಗುಡ್ಡ ಸಹಿತ ಸರಸ್ತಾರ ಒಂದು ಬಿಡುದಿಲ್ಲ. ಅದ್ರಾಗ ಅಪ್ಪಗಳ ಬಾಯಿಂದ ಬಂತಂದ್ರೆ ಆಗಲೇ ಶಿವಾನಂದ ಹೇಳಿದ್ನಲ್ಲ, ಮುಗೀತು ವೇದ ವಾಕ್ಯ. ಅವ ತನ್ನ ತಾಲೂಕು ಅಟ್ಟ ನೋಡ್ಕೊಳಣ, ಇಲ್ಲಿ ಗೌಡದಲ್ಲ ಇವ ತನ್ನ ತಾಲೂಕು ಅಟ್ಟ ನೋಡ್ಕೊಳಣ. ನೋಡ್ಬೇಕಾರೆ ನೀವು ಉಳಿದವ್ರಿಗೆ ಎಲ್ಲರನ್ನೂ ನಮ್ಮ ಊರು ಕರ್ಕೊಂಡು ಹೋಗ್ಬೇಕಂತ ಹೋದ್ರೆ ಅಪ್ಪಗಳ ಕನಸು ಪೂರ ಆಕ್ಕತಿ. ನಾವೇನು ಕುಂತವ್ರು ಅದೀವಲ್ಲ, ಇವ್ರದ್ದು ಅಷ್ಟ ಮಜಾ ನೋಡೋದು ಬೇಡ. ನಾವು ನಮ್ಮ ಮನ್ಯಾಗ ನಮ್ಮ ಹೊಲದಾಗ ನಾಲ್ಕು ನಾಲ್ಕು ಗಿಡ ಹಚ್ಕೊಳಕ್ ಬರ್ತೈತಿ ಅಂತೀರಿ, ಇಲ್ಲ ಅಂತೀರಿ. ಹಚ್ಕೊಂಡ್ರಂದ್ರ ಗುರು ನಮನಕ್ಕೆ ಹೋದದ್ದು ಸಾರ್ಥಕ ಆತು ಅಂತ ತಿಳ್ಕೊಬೇಕು. ಗುರು ನಮನಕ್ಕೆ ಏನು ಹೋಗಿದ್ದೇವಲ್ಪ, ಈ ವರ್ಷ ಸಂಕಲ್ಪ ಮಾಡಿ ಹೋಗೋನು, ನಾಲ್ಕೈದು ಗಿಡಗಳು ಹಚ್ಕೊಳ್ಳೋನು ಹೊಲದಾಗ. ಸಾಧ್ಯದ್ರ ಊರಾಗ ಯುವಕರು ಊರಿಗೊಂದು ವನ, ಶಾಲೆಗೊಂದು ವನ, ನಮ್ಮ ಮನ್ಯಾಗ ಕನಿಷ್ಠ ನಮ್ಮ ಹೊಲದಾಗ ಒಂದು 5ರಿಂದ 10 ಗಿಡ ಹಚ್ಕೊಳ್ಳು. ನೀವು ಹ್ಞೂ ಅನ್ರಿ, ನಾ 1 ಕೋಟಿ ಗಿಡಗಳನ್ನು ಪುಕ್ಕಟೆ ಕೊಡಕ್ ತಯಾರದಿ ನಿಮ್ಗೆ. 1 ಕೋಟಿ. ಹಚ್ಚಲಿಲ್ಲ ಅಂದ್ರೆ 10 ಕೋಟಿ ವಸೂಲು ಮಾಡ್ತೀನಿ, ಒಬ್ಬನ್ನು ಬಿಡುದಿಲ್ಲ. ಇನ್ನೊಂದು ಅವು ಬದುಕಲಿಲ್ಲ ಅಂತಂದ್ರ ಒತ್ತ ಒದ್ದು ವಸೂಲು ಮಾಡ್ತೀನಿ, ಮತ್ತು ಬಿಡು ಪೈಕಿ ಅಲ್ಲ. ಇವು ಸ್ವಾಮಿಗಳು ಅಂದ ಕೂಡಲೇ ಭಾಳ ಮೆತ್ತಗ, ಅಪ್ಪಗಳು ಶಿಷ್ಯರದಾರ ಭಾಳ ಮೆತ್ತಗ, ನನ್ನ ಹಿಂಗೆ ಬೆಳೆಸ್ಯಾರ ಅವರು. ಒತ್ತ ಒದ್ದು ವಸೂಲು ಮಾಡವನ. ಅದಕ್ಕೆ ಯವ್ವ ನೀವೆಲ್ಲರೂ ಮನ್ಯಾಗ ಹಚ್ಚ್ರಿ. ನೀವೇನು ಬಂದಿರಲ್ಪ ಹಳ್ಳಿಯವರು ಎಲ್ಲ ಡೂಪ್ಲಿಕೇಟ್ ಕೃಷಿಕರು, ಒಕ್ಕಲಿಗರು. ಡೂಪ್ಲಿಕೇಟ್ ಅಂದ್ರೇನು? ಪಟ್ಪಟ್ಟಿ ಮ್ಯಾಗ ಕುಂದಿರ್ತಾವು, ಬದುವಿನ ತನ ಹೋಗಿ ಅಲ್ಲಿಂದನೇ ಹೊಳ್ಳಿ ಬರ್ತಾವು, ಹೊಲ್ದಾಗ ಇಳಿದಿಲ್ಲ, ಕೆಲಸ ಮಾಡೋದಿಲ್ಲ. ಬಂದು ಮತ್ತೆ ಬಿಜಾಪುರದಾಗ ಹಿಂಗಿಟ್ಟು ತಿರುಗಿ ಚಾ ಕುಡ್ದು ಒಂದಿಟ್ಟು ಓಶಿ ಗೀಶಿ ಏನು ಹಚ್ಚೋದಿತ್ತಂದ್ರೆ ಹಚ್ಚಿ, ಮತ್ತೊಂದಿಟ್ಟು ಗುಟ್ಕ ತಿಕ್ಕಿ ಜಟ್ಕ ಹೊಡ್ಕೋತಾನೆ ಮನೆಗೆ ಹೋಗಿರ್ಬೇಕು. ಇಲ್ಲಿ ಬಂದವ್ರು ಆ ಮಾತಲ್ಲ, ನಾ ಉಳ್ದ ಆ ಮಂದಿ ಇಲ್ಲಿ ಬರಾಕ ಸಾಧ್ಯ ಇಲ್ಲ.